ಭಾಗ್ಯ ತನ್ನ ನಿತ್ಯದ ಕೆಲಸದಲ್ಲಿದ್ಲು. ಆದರೆ ಸಡನ್ ಆಗಿ ನಿಯಂತ್ರಣ ತಪ್ಪಿ ಕುಸಿದ್ಬಿದ್ದ ತಕ್ಷಣವೇ ಆಕೆಯನ್ನು ಮೆಟ್ರೋ ಹಾಸ್ಪಿಟಲ್ಗೆ ಕರ್ಕೊಂಡು ಬರಲಾಯಿತು. ಹಾಗಿದ್ರೆ ಭಾಗ್ಯನಿಗೆ ಆಗಿದ್ದಾದ್ರೂ ಏನು? ಸ್ಟ್ರೋಕ್, ಮೆದುಳಿಗೆ ರಕ್ತ ಹರಿವಿಕೆಯಲ್ಲಿ ಉಂಟಾಗುವ ತೊಂದರೆ. ಈ ಸಮಸ್ಯೆ ಕೆಲವೇ ನಿಮಿಷಗಳಲ್ಲಿ ಜೀವಕೋಶಗಳನ್ನು ಸಾಯಿಸುತ್ತದೆ. ಸ್ಟ್ರೋಕ್ನ ಲಕ್ಷಣಗಳು: ಮುಖ ಒಂದ್ ಕಡೆ ಜೋತ್ ಬೀಳುವುದು, ದೇಹದ ಒಂದು ಭಾಗ ಮರಗಟ್ಟುವುದು, ಕೈಕಾಲುಗಳಲ್ಲಿ ದೌರ್ಬಲ್ಯ, ಮಾತನಾಡುವಾಗ ತೊಂದರೆ, ದೃಷ್ಟಿ ಅಡಚಣೆ, ಏಕಾಏಕಿ ಕುಸಿಯುವುದು, ಉಸಿರಾಟದ ತೊಂದರೆ. ಭಾಗ್ಯಳಿಗೆ ಈ ಮುನ್ಸೂಚನೆಗಳಿದ್ದಿದ್ರೂ ಸ್ಟ್ರೋಕ್ ಬಗ್ಗೆ ಯಾವುದೇ ಮಾಹಿತಿ ಗೊತ್ತಿರಲಿಲ್ಲ. ನೀವು ಸಹ ಭಾಗ್ಯಳಂತೆ ಲಕ್ಷಣಗಳ ಬಗ್ಗೆ ನಿರ್ಲಕ್ಷ್ಯ ಮಾಡದೆ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ವೈದ್ಯರನ್ನು ಸಂಪರ್ಕಿಸಲು ಹೆದರಬೇಡಿ. ಸ್ಟ್ರೋಕ್ ಆದ ಮೊದಲು 4ರಿಂದ 5 ಗಂಟೆ ಜೀವ ಉಳಿಸಲು ಸೂಕ್ತ ಸಮಯ. Metrounited Healthcare stroke ready ಸೌಲಭ್ಯವನ್ನು ಹೊಂದಿದ್ದು, ದಿನದ 24 ಗಂಟೆಯೂ ಸೇವೆ ಲಭ್ಯವಿದೆ.